ಊಟ ಮಾಡು ದೀಪು. ದುರ್ಗಾ ಊಟ ಮಾಡಮ್ಮ. ಹ್ಮ್, ಆಯ್ತಕ್ಕೆ.
ಆಯ್ತಕ್ಕ.
ಈ ಹುಡುಗಿ ಎಲ್ಲೋದ್ಲು ಬುಜ್ಜು? ಲೇ ಅಮ್ಮ, ಮೊದ್ಲು ಬಂದು ತಿನ್ನಕ್ ಕುತ್ಕೊಂಡಿದ್ಯಾ? ನನ್ಗೆ ತಿನ್ನಕ್ ಕರಿಬೇಕಂತ ಗೊತ್ತಿಲ್ವೇನೆ ನಿನಗೆ? ಅದಕ್ಕೆ ನೀವೇನು ತಪ್ಪು ತಿಳ್ಕೊಂಬೇಡಿ, ಅವಳು ಸುಮ್ನೆ ಹಂಗೆ ತಮಾಷೆಗೆ ಮಾತಾಡೋದು. ತಮಾಷೆಗೆಲ್ಲ ಇಲ್ಲ, ಅವಳ ನಂಗೆ ಕರಿಯೋದ್ ನಾನು.
ಎಷ್ಟ್ ಸಲ ಹೇಳಿದೀನಿ ಅವಳಿಗೆ ಸರಿಯಾಗಿ ಮಾತಾಡೋದ್ ಕಲ್ಸು ಅಂತನ್ಬಿಟ್ಟು. ನೋಡು ಇಷ್ಟ್ ಜನರ ಮುಂದೆ ಹೆಂಗ್ ಮಾತಾಡ್ತಾ ಇದ್ದಾಳಂತ.
ಅದು
ನಿಮ್ ಜನ್ಮಕ್ಕೆಲ್ಲ ಎಷ್ಟ್ ಹೇಳಿದೇನೋ ಅರ್ಥನೇ ಆಗಲ್ಲ. ಛೀ.
ಅಯ್ಯೋ ದೀಪು,
ಅಕ್ಕ.
ಅಯ್ಯೋ ಬಿಡಪ್ಪ, ಸಣ್ಣ ಹುಡುಗಿನೇ ಏನ್ ಅದಕ್ಕೆಲ್ಲ ಬೈತಾ ಇದ್ಯಾ? ಹ್ಮ್, ದೊಡ್ಡೋಳಾಗ್ತಾ ಎಲ್ಲ ಕಲಿತಾಳೆ ಗೊತ್ತಾ?
ಏನಕ್ಕ, ಸಣ್ಣ ವಯಸ್ಸಿಂದ ಕಲ್ಸಿದ್ರೆ ತಾನೇ ಅದೇ ಬುದ್ಧಿ ಬರೋದು. ದೊಡ್ಡವರು ಆದ್ಮೇಲೆ ಹೆಂಗ್ ಕಲಿತಾರೆ ಅವರು? ಹ್ಮ್, ಇವಳಿಗೆಲ್ಲ ಎಷ್ಟ್ ಹೇಳಿದ್ರೇನೋ ಅರ್ಥ ಆಗಲ್ಲ.
ಸರಿ ಇರ್ಲಿ ಕಣಪ್ಪ, ಬಿಡು. ನೀನ್ ಊಟ ಮಾಡು. ದುರ್ಗಾ ಊಟ ಮಾಡಮ್ಮ, ಬೇಜಾರ್ ಮಾಡ್ಕೊಂಬೇಡ. ಹ್ಮ್.
ಆಯ್ತಕ್ಕ.
ಲೇ ಅಚ್ಚು, ಎದ್ದೊಳೆ ಮೇಲೆ, ನಾನು ಇಲ್ಲಿ ಕುತ್ಕೊಳ್ತೀನಿ ನಮ್ಮಮ್ಮನ ಪಕ್ಕದಲ್ಲಿ. ಏನಂತ ಹೇಳ್ದೆ? ಎದ್ದೊಳೆ ಮೇಲೆ ಅಂತ ಹೇಳ್ದೆ. ಹೌದಾ? ಬಾ ಕುತ್ಕೋ ಬಾ. ಅಮ್ಮ ನೋಡೆ ಹೆಂಗ್ ಎಬ್ಸ್ಬಿಟ್ಟೆ ಅಂತ ಅವಳನ್ನ. ಬುಜ್ಜು, ದೊಡ್ಡವ್ರನ್ನೆಲ್ಲ ಆತರ ಮಾತಾಡ್ಬಾರ್ದು ಕಣಪ್ಪ. ಹೋಗಿ ಬನ್ನಿ ಅಂತಾನೆ ಮಾತಾಡ್ಬೇಕು, ಮರ್ಯಾದೆ ಕೊಟ್ಟು. ಲೇ ಏನೇ ಅಮ್ಮ ಈ ತರ ಎಲ್ಲ ಹೇಳ್ಕೊಡ್ತಾ ಇದ್ಯಾ? ಇಷ್ಟ ದಿನ ನೀನ್ ಹೇಳ್ಕೊಟ್ಟಿದ್ದೆ ಬೇರೆ ಅಲ್ಲ, ಹೋಗೋ ಬಾರ ಹೋಗೆ ಬಾರೆ ಅಂತ ತಾನೆ. ಹ್ಮ್, ಈಗೇನು ಹೊಸ್ದಾಗಿ ಹೇಳ್ತಾ ಇದ್ಯಾ? ಇವರೆಲ್ಲ ಇದಾರಂತ ಇವ್ರ ಮುಂದೆ ಆಕ್ಟಿಂಗ್ ಮಾಡ್ತಾ ಇದೀನಿ. ಬುಜ್ಜು, ಹಂಗೆಲ್ಲ ಮಾತಾಡ್ಬಾರ್ದು ಕಣಪ್ಪ. ಎಲ್ರೂನು ದೊಡ್ಡವರಿಗೆಲ್ಲ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಹೋಗಿ ಬನ್ನಿ, ಊಟ ಆಯ್ತಾ, ಏನ್ ಮಾಡ್ತಾ ಇದ್ದೀರಾ ಅಂತೆಲ್ಲ ಹಂಗ್ ಮಾತಾಡ್ಬೇಕು. ಹಿಂಗೆಲ್ಲ ಮಾತಾಡ್ಬಾರ್ದು ಕಣಪ್ಪ. ನಾನು ಯಾವಾಗ ನಿನ್ಗೆ ಆತರ ಹೇಳ್ಕೊಟ್ಟಿದ್ದೀನಿ? ಹ್ಮ್, ಈ ತರ ಸುಳ್ಳು ಸುಳ್ಳೆಲ್ಲ ಮಾತಾಡ್ಬೇಡ, ಸುಳ್ಳೆಲ್ಲ ಮಾತಾಡ್ಬಾರ್ದು ನೋಡು. ಲೇ ಅಮ್ಮ ಬಾಯ್ ಮುಚ್ಚೆ, ಯಾಕೆ ಇವತ್ತು ನೀನ್ ಈ ತರ ಮಾತಾಡ್ತಾ ಇದೀಯಾ? ನೀನ್ ಇಷ್ಟ ದಿನ ನನ್ಗೆ ಏನ್ ಹೇಳ್ಕೊಟ್ಟ ಅದನ್ನೇ ಮಾತಾಡೋದು. ಅಪ್ಪನ್ಗೆಲ್ಲ ಏನ್ ಮರ್ಯಾದೆ, ಅವನನ್ನ ಹೋಗೋ ಬಾರ ಅಂತ ಕರಿ ಅಂತ ಹೇಳ್ಕೊಟ್ಟಲ್ಲ ಅದು. ಆಮೇಲೆ ಮನೇಲಿದ್ದಾಳಲ್ಲ ಮೀನಾ, ಅವಳನ್ನ ನಾಯಿ ಅಂತ ಕರಿ ಅಂತ ಹೇಳ್ಕೊಟ್ಟಲ್ಲ ಅದು. ಆಮೇಲೆ ದೊಡ್ಡವ್ರು ಯಾರಾದ್ರೂ ಬಂದ್ರೆ ಅವರಿಗೆಲ್ಲ ಏನ್ ಮರ್ಯಾದೆ ಕೊಡ್ತೀಯ, ಹೋಗೋ ಬಾರ ಅಂತ ಕರಿ ಅಂತ ಹೇಳ್ಕೊಟ್ಟಲ್ಲ ಅದು. ನಾನು ಹಂಗೆ ಕರಿಯೋದು ನೋಡು. ಈಗ ಹೊಸ್ದಾಗಿ ಏನೋ ಅದು ಹೇಳ್ತಾ ಇದೆಯಲ್ಲ, ಹೋಗ್ರಿ ಬನ್ರಿ ಇಟ್ಕೊಳ್ರಿ, ಇದೆಲ್ಲ ನಾನ್ ಮಾತಾಡಕ್ಕಾಗಲ್ಲ, ನನ್ಗದೆಲ್ಲ ಬರಲ್ಲ ನೋಡೆ ಅಮ್ಮ.
ನಿನ್ ಕರ್ಮ ನೋಡು, ನೀನ್ ಈ ತರ ಹೇಳ್ಕೊಟ್ಟಿದ್ದಕ್ಕೆ ಅವಳ ತರ ಮಾತಾಡ್ತಾ ಇದ್ದಾಳೆ. ಥೂ, ಊಟನೂ ಬೇಡ ಏನು ಬೇಡ.
ದೀಪು ದೀಪು ನಿಲ್ಲಪ್ಪ, ಎಲ್ಲೋಗ್ತಾ ಇದೀಯಾ? ಅಕ್ಕ ಕೈತದೀನಲ್ಲ, ಊಟ ಮಾಡ್ಬಾ ದೀಪು. ಏನ್ ದೀಪು ಈ ತರ ಮಾಡ್ತಾ ಇದೀಯಾ?
ಇಲ್ಲಕ್ಕ, ನನ್ಗೆ ಊಟ ಬೇಡ.
ದೀಪು ಈಗ ನೀನ್ ಬರ್ತೀಯಾ ಇಲ್ವಾ? ಹಾ, ಏನಿದು ಈ ತರ ಮಾಡ್ತಾ ಇದೀಯ ನೀನು? ಅಯ್ಯೋ ದೀಪು, ಯಾಕೆ ಬೇಜಾರ್ ಮಾಡ್ಕೊಳ್ತೀಯಾ? ಸಣ್ಣ ಮಕ್ಳು ಅಂತ ಹೇಳ್ತಾ ಇದೀನಲ್ಲ ಬಿಡು. ಈಗ ಒಂದೇ ಸಲ ಹೇಳ್ಕೊಟ್ರೆ ಅವೆಲ್ಲ ಕಲಿಯಲ್ಲ. ಡೈಲಿ ಡೈಲಿ ನಾವು ಮಾತಾಡುವಾಗ ಅದನ್ನ ನೋಡಿ ಕಲ್ತ್ಕೊಳ್ತಾರೆ. ಈಗ ನೀನ್ ಊಟ ಮಾಡು ದೀಪು. ಹ್ಮ್, ಸಣ್ಣ ವಯಸ್ಸಲ್ಲಿ ಹೇಗೆ ಗಡಿ ಗಡಿ ಸಿಟ್ ಮಾಡ್ಕೊಳ್ತಾ ಇದೀಯ ಅದೇ ತರ ಮಾಡ್ಕೊಳ್ತಿಲ್ಲ ದೀಪು. ಇನ್ನೂ ಆ ಬುದ್ಧಿ ನಿನ್ನ ಹತ್ರ ಇಂದ ಹೋಗ್ಲೇ ಇಲ್ಲ ನೋಡು. ಸರಿ ಬಿಡು, ಊಟ ಮಾಡ್ರಿ. ಹ್ಮ್.
ಹ್ಮ್.
ಆಹಾ, ಎಷ್ಟೊಂದು ಅಡಿಗೆ ಮಾಡಿಟ್ಟಿದ್ದಾರೆ. ಹ್ಮ್, yum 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 yum.
ಆ ಹುಡುಗಿ ಎಲ್ಲಿ ಸ್ವೀಟಿ? ಮೀನಾನ? ಮೀನಾ ಅಲ್ಲಿ ಕೆಳ ಕುತ್ಕೊಂಡು ಊಟ ಮಾಡ್ತಾ ಇದ್ದಾಳಕ್ಕ. ಯಾಕೆ ಇಲ್ಲೇ ಕುತ್ಕೋಬೋದಲ್ಲ? ಅವಳಿಗೆ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡಿ ಅಭ್ಯಾಸ ಇಲ್ಲ ಅಂತೆ, ಕೆಳಗೆ ಕುತ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳಿದ್ಲಾ. ಅದಕ್ಕೆ ಅನುಗೂ ಮತ್ತೆ ಮೀನನ್ಗಿಬ್ರಿಗೂ ಹಾಕಿಟ್ ಬಂದೆ ಅಕ್ಕ. ಹೌದಾ? ಹ್ಮ್ ಹೌದಕ್ಕ. ಅದಕ್ಕೆ ನಾನ್ ಹೇಳ್ದೆ, ಕೆಳ ಕುತ್ಕೊಂಡು ಊಟ ಮಾಡಿದ್ರೇನೆ ಸರಿ ಕಣಪ್ಪ, ಡೈನಿಂಗ್ ಟೇಬಲ್ ಮೇಲೆಲ್ಲ ಕುತ್ಕೊಂಡು ಊಟ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ದೆ. ಹೌದು ಕಣೆ ಸ್ವೀಟಿ, ಆದ್ರೆ ಏನ್ ಮಾಡೋದು, ಈಗೆಲ್ಲ ಮಂಡಿ ನೋವಲ್ಲ. ಹ್ಮ್ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡಿದ್ದೀನಿ ನನಗೆಲ್ಲ ಇಳಿಯೋದು, ಇಲ್ಲಾಂದ್ರೆ ಹೊಟ್ಟೆ ಒಳಗೆ ಹೋಗಲ್ಲ. ಕೆಳ ಕುತ್ಕೊಂಡ್ರೆ ಹೊಟ್ಟೆ ಬೇರೆ ದೊಡ್ಡದಿದ್ಯಾ, ಹಿಂಗೆ ಬಗ್ಗಿ ತಿನ್ನಕ್ಕೆ ಆಗಲ್ಲ. ಅದಕ್ಕೆ ನಾನ್ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡೋದು. <laughs> ಹೌದಕ್ಕ. ಅಮ್ಮ, ಏನಚ್ಚು? ಮೀನನ್ಗೆ ಊಟ ಹಾಕ್ತಿಲ್ವಾ ನೀವು? ಮೀನಾ ಅನು ಅಕ್ಕ ಇಬ್ರು ಕುತ್ಕೊಂಡಲ್ಲಿ ಊಟ ಮಾಡ್ತಾ ಇದಾರೆ ನೋಡು, ನೀನು ಹೋಗಿ ಕುತ್ಕೋ ಹೋಗು, ಊಟ ಹಾಕ್ತೀನಿ. ನನಗಿಂತ ಮುಂಚೆನೆ ಕುತ್ಕೊಂಡು ಊಟ ಮಾಡ್ತಾ ಇದಾರ. ಡಿಸ್ಕೋ. ಅಕ್ಕ, ಇಲ್ಲೇ ಊಟ ಮಾಡೋದಾದ್ರೆ ಮಾಡಿ, ಇಲ್ಲಾಂದ್ರೆ ಸಾರೆಲ್ಲ ತಗೊಂಡೋಗೋದಾದ್ರೆ ತಗೊಂಡೋಗಿ, ಬಾವ ಬರ್ತಾರಲ್ಲ ಊಟಕ್ಕೆ. ಸರಿ ಬಿಡು, ನಾ ಮನೆಗೆ ಹೋಗಿ ಊಟ ಮಾಡ್ತೀನಿ. ಅನ್ನ ಎಲ್ಲ ಇದೆ ಸ್ವೀಟಿ, ಸ್ವಲ್ಪ ಸಾರ್ ಬೇಕಾದ್ರೆ ಕೊಡು, ಪಲ್ಯನೋ ಸಾರು ಸ್ವಲ್ಪ ಕೊಡು. ಆ ನಾವೆಲ್ಲ ಅಲ್ಲೇ ಊಟ ಮಾಡ್ತೀವಿ, ಪಾಯಸ ಸ್ವಲ್ಪ ಜಾಸ್ತಿನೇ ಹಾಕೊಡು. ಆ <laughs> ಆಯ್ತಕ್ಕ. ಅಲ್ಲ ನೀ ಸ್ವೀಟಿ, ನಾನ್ ಕೇಳೋಣ ಅಂತ ಇದ್ದೆ, ಸ್ವಲ್ಪ ಹೊತ್ರ ಮುಂಚೆ ಅಚ್ಚು ಇಲ್ಲಿ ಕುತ್ಕೊಂಡಿದ್ದಾಗ ಅವ್ರಿಗೆ ಹೋಗೆ ಬಾರೆ ಅಂತ ಹೇಳಿದ್ದಕ್ಕೆ ಇವಳು ಸೈಲೆಂಟ್ ಆಗಿ ಎದ್ ಬಂದ್ಬಿಟ್ಲಲ್ಲ, ಏನು ಮಾತಾಡ್ದೆ, ಅದಕ್ಕೆ ಏನೋ ಒಂಥರ ಆಶ್ಚರ್ಯ ಬಿಟ್ಟು. <laughs> ಅಕ್ಕ, ಅದನ್ನೇ ನಾನು ಯೋಚನೆ ಮಾಡಿದೆ, ನೀವು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ವಾ, ಅದೇ ಮತ್ತೆ ಯಾರಂತನೂ ನೋಡಲ್ಲ ಈ ಅಚ್ಚು, ಸಿಟ್ ಬಂತು ಅಂದ್ರೆ ಅಷ್ಟೇ, ಮಕ ಮುಷ್ಟಿ ನೋಡಲ್ಲ, ಹಂಗೆ ಮಕ ಮಕ್ಕಕ್ಕೆ ಹೊಡಿತಾಳೆ. ಇದ್ಯಾಕೋ ಸುಮ್ನೆ ಆಗ್ಬಿಟ್ಲಂತ ನನ್ಗಂತೂ ದೊಡ್ಡ ಆಶ್ಚರ್ಯ ಆಗ್ಬಿಡ್ತು. <laughs> ಹೌದಕ್ಕ, ನೀವಂತೂ ಕರೆಕ್ಟಾಗಿ ಅವಳನ್ನ ಅಬ್ಸರ್ವ್ ಮಾಡಿ ಇಟ್ಕೊಂಡಿದ್ದೀರಾ. ವಾ, ಮತ್ತೆ ಅದೇ ಅಚ್ಚು ಅವ್ರ ಮಾವನ್ನ ಫಸ್ಟ್ ಟೈಮ್ ನೋಡಿದಾಳಲ್ಲ, ಅದಕ್ಕೆ ಸಿಟ್ನಲ್ಲ ಹಂಗೆ ಕಟ್ಟಾಕ್ಬಿಟ್ಟು ಸುಮ್ಮನೆ ಇದ್ದಾಳ ಅಂತ. <laughs> ಹೌದಕ್ಕ. ಸ್ವೀಟಿ, ನಾನೊಂದ್ ಹೇಳ್ತೀನಿ ಕೇಳು. ಈ ಆ ಹುಡುಗಿ ಹೆಸರು ಏನದು, ಆ ಬಜ್ಜಿನೋ ಬುಜ್ಜಿನೋ ಇದೆಯಲ್ಲ, ಅವಳು ಏನಾದ್ರೂ ಇದೇ ತಾರ ನಮ್ಮ ಅಚ್ಚು ಹತ್ರ ಮಾತಾಡ್ತಾ ಇದ್ಲು ಅಷ್ಟೇ, ಅವಳು ಅಡ್ರೆಸ್ಸೇ ಇಲ್ದಂಗ್ ಮಾಡ್ಬಿಡ್ತಾಳ ಅವಳು ಅಚ್ಚು. ಅಯ್ಯೋ ಅಕ್ಕ, ಏನಕ್ಕ ಹೇಳ್ತಾ ಇದ್ದೀರಾ? ವಾ, ಖಂಡಿತ ಕಣೆಮ್ಮ ಸ್ವೀಟಿ, ನಾನು ಹೇಳಿದ್ ಮಾತ್ರ ನಡಿಲಿಲ್ಲ ಅಂದ್ರೆ ನೀನ್ ಕೇಳು. <laughs> ಸರಿ ಬನ್ನಿ ಅಕ್ಕ, ಅಚ್ಚು ಹೋಗಿದ್ದಾಳೆ, ಊಟ ಹಾಕ್ಬೇಕು ಅವಳಿಗೆ, ಸಾರ ಹಾಕೊಡ್ತೀನಿ ಬನ್ನಿ ನಿಮ್ಗೆ. ಅಯ್ಯೋ, ನೀನ್ ತುಂಬಾ ಹಾಕ್ಬಿಟ್ಟೆ ಸ್ವೀಟಿ, ನಾನೇ ಎಷ್ಟ್ ಬೇಕೋ ಅಷ್ಟು ಹಾಕೊಳ್ತೀನಿ, ನೀನ್ ಅಚ್ಚುಗ್ ಊಟ ಹಾಕು ನಡಿ. ಹ್ಮ್. ಮೀನಾ, ಅಚ್ಚು, ನನ್ನನ್ ಬಿಟ್ಬಿಟ್ಟು ನೀನ್ ಊಟ ಕುತ್ಕೊಂಡ್ಬಿಟ್ಟ? ಹಂಗಂದ್ರೆ ನಿಂದಿಷ್ಟೇನಾ ಫ್ರೆಂಡ್ಶಿಪ್ಪು? ಇಲ್ಲ ಅಚ್ಚು, ನಾನ್ ಹೇಳ್ದೆ ಅಚ್ಚು ಒಟ್ಟಿಗೆ ಊಟ ಕುತ್ಕೊಳ್ತೀನಿ ಅಂತ, ಅತ್ತೆನೇ ಇಲ್ಲ ನೀನ್ ಕುತ್ಕೋ, ಅವಳ ಆಮೇಲೆ ಊಟ ಮಾಡ್ತಾಳೆ ಅಂತ ಊಟ ಹಾಕ್ಬಿಟ್ರು. ಆದ್ರೇನು ನೀನ್ ಹೇಳ್ಬೇಕಾಗಿತ್ತು, ಇಲ್ಲ ಅತ್ತೆ ನಾನು ಅಚ್ಚು ಒಟ್ಟಿಗೆ ಊಟ ಕುತ್ಕೊಳ್ತೀನಿ ಅಂತ. ನೀನು ಒಬ್ಳೆ ಕುತ್ಕೊಂಡಿದ್ರೇನು ಪರವಾಗಿಲ್ಲ, ಅಕ್ಕನೊಟ್ಟಿಗೆ ಸೇರ್ಕೊಂಡ್ ಕುತ್ಕೊಂಡಿದ್ಯಾ? ಹಂಗಂದ್ರೆ ನಾನ್ ನಿನಗ್ ಬೇಡ್ವಾ?
ಏ ಅಚ್ಚು, ಸ್ವಲ್ಪ ಕರೆಕ್ಟಾಗಿ ಮಾತಾಡು. ಅವಳಿಗೆ ಹೊಟ್ಟೆ ಹಶ್ವಿದೆ ಗೊತ್ತಾ, ಅದಕ್ಕೆ ಊಟ ಮಾಡು ಅಂದ ತಕ್ಷಣ ಊಟ ಮಾಡ್ತೀನಂತ ಹೇಳಿದ್ಲು. ಆಗ್ಲೂ ಹೇಳಿದ್ದು ಅಚ್ಚು ಒಟ್ಟಿಗೆ ಕುತ್ಕೊಳ್ತೀನಿ ಅಂತ. ಅವಳು ಮಾತಾಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾಳೆ, ಅವಳು ಆಮೇಲೆ ಊಟ ಮಾಡ್ಲಿ, ನೀನು ಊಟ ಮಾಡು ಅಂತ ಅಮ್ಮನೇ ಕುತ್ಕೊಳಕ್ ಹೇಳಿದ್ರು.
ಅಚ್ಚು ಬೇಜಾರ್ ಮಾಡ್ಕೊಂಬೇಡ, ಬಾ. ನಾನು ಇನ್ನೂ ಊಟ ಮಾಡ್ಲಿಲ್ಲ, ಈಗಷ್ಟೇ ಹಾಕಿದ್ದಾರೆ. ನೀನು ಕೂತ್ಕೋ, ಒಟ್ಟಿಗೆ ಊಟ ಮಾಡೋಣ. ಇವತ್ತು ಹಾಫ್ ಡೇ ಸ್ಕೂಲ್ ಅಲ್ಲ, ಎಕ್ಸಾಮ್ ಬರ್ಕೊಂಡ್ ಬಂದಿದ್ದಷ್ಟೇ. ಮಧ್ಯಾಹ್ನ ನಾನೇನು ಊಟ ಮಾಡ್ಲಿಲ್ಲ ಅಚ್ಚು, ಅದಕ್ಕೆ ತುಂಬಾ ಹೊಟ್ಟೆ ಹಶ್ವಾಗ್ಬಿಟ್ಟು ಊಟ ಹಾಕ್ತೀನಿ ಅಂದ ತಕ್ಷಣ ನಾನು ಕೂತ್ಕೊಂಡ್ಬಿಟ್ಟೆ. ಅದೇ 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 ಮೀನಾ, ಗೊತ್ತು ಗೊತ್ತು, ನಾನು ಸುಮ್ಮನೆ ಹೇಳಿದ್ದು. ಊಟ ಮಾಡು ಊಟ ಮಾಡು, ನೀನ್ ಊಟ ಮಾಡು ಮೀನಾ, ಆ ಥರ ಎಲ್ಲ ಏನಿಲ್ಲಪ್ಪ. ನಿನ್ನನ್ನು ಯಾರು ಊಟ ಮಾಡ್ಬೇಡ ಅಂತ ಹೇಳಿದ್ದು? ನೀನು ಇನ್ನ ಬೇಕಾದ್ರೆ ಊಟ ಹಾಕೊಂಡು ಊಟ ಮಾಡು. ಹ್ಮ್, ನನ್ಗೇನಿಲ್ಲ. ಆ ಅಕ್ಕನೊಟ್ಟಿಗೆ ಕುತ್ಕೊಂಡಲ್ಲ, ಅದೇ ಸ್ವಲ್ಪ ಸ್ವಲ್ಪ ಉರಿ.
ಗೊತ್ತು ನಿಂದೆಲ್ಲ, ಬಂದ್ ಕುತ್ಕೋ. ಅವಳು ನನ್ನೊಟ್ಟಿಗೆ ಕುತ್ಕೊಂಡಿದ್ದೆ ನಿನ್ಗೆ ಉರಿತಾ ಇದೆ ಅಂತ ನನ್ಗೆಲ್ಲ ಗೊತ್ತು.
ಅಮ್ಮ, ಯಮ್ಮ. ಎಲ್ಲ ತಿಂದು ಖಾಲಿ ಮಾಡ್ಬೇಕಚ್ಚು, ಹಾಗಾಗಿ ಬಿಡ್ಬೇಡ. ಹ್ಮ್, ಆಯ್ತಮ್ಮ. ಮೀನಾ, ಏನಚ್ಚು, ನೀನ್ ಇವತ್ ರಾತ್ರಿ ಇಲ್ಲೇ ಇರ್ತೀಯಾ? ಆ, ಇಲ್ಲೇ ಇರು ಮೀನಾ, ನಮ್ಮೊಟ್ಟಿಗೆನೆ. ಆ, ಅದು ದೇವ್ರೆ, ನನಗೆ ಇಲ್ಲೇ ಇರ್ಬೇಕಂತಾನೆ ಆಸೆ ಆಗ್ತಾ ಇದೆ, ಆದ್ರೆ ನಮ್ ಚಿಕ್ಕಮ್ಮ ಒಪ್ಕೊಳ್ಳಲ್ಲ. ಏನ್ ಮಾಡೋದು? ಇರ್ಲಿ, ಚಿಕ್ಕಮ್ಮ ಏನ್ ಹೇಳ್ತಾರ ಅದನ್ನೇ ಮಾಡ್ಬೇಕು. ಅಚ್ಚು ಬೇಡ ಅಚ್ಚು, ಇನ್ನೊಂದ್ ದಿನ ನೋಡೋಣ. ನಾನ್ ಸ್ವಲ್ಪ ಓದಕ್ಕಿದೆ, ಓದ್ಬೇಕು, ಆಮೇಲೆ ನಾಳೆ ಸ್ಕೂಲಿಗೆ ಬರ್ಬೇಕಲ್ಲ, ಅದಕ್ಕೆ. ಆಯ್ತಾ? ಓ ಹೌದಲ್ಲ, ಸರಿ ಸರಿ. ಚೆನ್ನಾಗ್ ರುಚಿ ರುಚಿಯಾಗಿರಂತ ಊಟ ಬೇಕಾ? ತಿನ್ನು ತಿನ್ನು, ಇವತ್ತೊಂದಿನ ತಾನೇ ತಿನ್ನು. ಇದನ್ನೆಲ್ಲ ತಿಂತೀನಿ ಅಂತ ಚಿಕ್ಕಮ್ಮನಿಗೆ ಸಿಟ್ ಬರತ್ತೆ. ಇಷ್ಟೊಂದು ತಿಂದೆ ಅಂದ್ರೆ ಆಮೇಲೆ ಅಷ್ಟೇ, ನನ್ಗೆ ತುಂಬಾ ಕೆಲ್ಸ ಕೊಟ್ಟು ಕಷ್ಟ ಕೊಡ್ತಾರೆ. ಇದೆಲ್ಲ ಬೇಡ ಅಂತ ಹೇಳ್ಬಿಡೋಣ. ಅತ್ತೆ, ಅತ್ತೆ. ಮೀನಾ, ಏನಮ್ಮ? ಅತ್ತೆ, ನನ್ಗೆ ಇಷ್ಟೊಂದು ತಿನ್ನಕ್ಕಾಗಲ್ಲ, ಇದೆಲ್ಲ ಬೇಡ, ಬರೇ ಅನ್ನ ಸಾರ್ ಮಾತ್ರ ಸಾಕು. ಅಯ್ಯೋ ಮೀನಾ, ಅದೆಲ್ಲ ಏನಾಗಲ್ಲಮ್ಮ, ನಿನ್ಗೆ ಎಷ್ಟು ತಿನ್ನಕ್ಕಾಗತ್ತೋ ಅಷ್ಟು ತಿನ್ನು, ಆಯ್ತಾ? ಇಲ್ಲ ಅತ್ತೆ, ಬೇಡ. ನಾನ್ ಅತ್ತೆ ಹೇಳ್ತಾ ಇದ್ದೀನಲ್ಲ, ಎಲ್ಲ ಊಟ ಮಾಡ್ಬಿಟ್ಟೆ ಎದ್ದೋಳ್ಬೇಕು, ಆಯ್ತಾ? ಹ್ಮ್, ಆಯ್ತತ್ತೆ. ಅಮ್ಮ, ಏನಚ್ಚು? ಅಮ್ಮ, ಮೀನಾ ಒಂದ್ ವಿಷಯ ಹೇಳಿದ್ಲು. ಅಯ್ಯೋ, ಏನ್ ಹೇಳಿದ್ಲು ಏನು? ಅಚ್ಚು, ಏನಚ್ಚು? ತಡಿ ಮೀನಾ, ಯಾಕೆ ಹೆದರ್ಕೊಳ್ತಾ ಇದೀಯಾ? ಓ, ನನ್ ಬಗ್ಗೆನೇ ಏನೋ ಹೇಳ್ಬಿಟ್ಟಿದ್ದಾಳೆ, ಅದಕ್ಕೆ ಹೆದರ್ಕೊಳ್ತಾ ಇದ್ದಾಳೆ ಇವಳು. ಏನ್ ಹೇಳಿದ್ಲು ಏನೋ? ಏನ್ ಹೇಳಚ್ಚು? ಅಮ್ಮ, ಮೀನಾ ಹೇಳಿದ್ಲು ಅವಳಿಗೆ ನಿಮ್ಮನ್ನ ಅತ್ತೆ ಅಂತ ಕರೆಯಕ್ಕೆ ಇಷ್ಟನೇ ಇಲ್ಲ ಅಂತೆ.
ಒಳ್ಳೆ ಕೆಲಸ ಮಾಡ್ದೆ ಮೀನಾ, ಅವಳನ್ನೆಲ್ಲ ಅತ್ತೆ ಅಂತ ಕರಿಬೇಡ, ನಾಯಿ ಅಂತ ಕರಿ, ಅದೇ ಸರಿ ಇರತ್ತೆ.
ಏನು, ಮೀನನ್ಗೆ ಅತ್ತೆ ಅಂತ ಕರೀಕ್ ಇಷ್ಟ ಇಲ್ವಾ? ಯಾಕ್ ಮೀನಾ?
ಅಯ್ಯೋ ಮಾಮ, ಸಿಟ್ ಮಾಡ್ಕೋಬೇಡಿ. ಮೀನನ್ಗೆ ನಮ್ಮಮ್ಮನ್ನ ಅತ್ತೆ ಅಂತ ಕರೆಯಕ್ಕೆ ಇಷ್ಟ ಇಲ್ಲ ಅಂತೆ, ಅಮ್ಮ ಅಂತ ಕರಿಬೇಕಂತ ಆಸೆ ಆಗ್ತಾ ಇದೆ ಅಂತೆ ಮಾಮ. ಅಮ್ಮ ಅಂತ ಕರಿಬೇಕಾ? ಮನೆಗ್ ಬಾರೆ, ನಿನಗ್ ಮಾಡ್ತೀನಿ. ಅಯ್ಯೋ ಅಚ್ಚು, ಯಾಕೆ ಈ ತರ ಮಾಡಿದ್ಲು? ನಮ್ ಚಿಕ್ಕಮ್ಮನ್ ಮುಂದೆ ಈ ತರ ಹೇಳ್ಬೇಡ ಅಂತ ಹೇಳಿದ್ನಲ್ಲ, ಆದ್ರೇನು ಈ ತರ ಹೇಳ್ಬಿಟ್ಲು. ನಮ್ ಚಿಕ್ಕಮ್ಮ ನೋಡ್ತಾನೆ ಇದಾರೆ. ಇವತ್ತಷ್ಟೇ ಮನೆಗೆ ಹೋದ್ರೆ ನನ್ನನ್ನು ಏನ್ ಮಾಡ್ತಾರೋ ಗೊತ್ತಿಲ್ಲ. ಅಚ್ಚು, ನೀನ್ ಈ ತರ ಮಾಡ್ತೀಯ ಅಂತ ಅನ್ಕೊಂಡೇ ಇರ್ಲಿಲ್ಲ. ಇವತ್ ಮಾಡಿದ ಊಟಕ್ಕೆ ನನ್ ಮನೆಗೆ ಹೋದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕು, ಅದ್ರಲ್ಲಿ ಇದ್ ಬೇರೆನಾ ಅಷ್ಟೇ. ಪಾಪ ಅವಳನ್ನ ಹೇಳಿ ಏನ್ ಮಾಡೋದು? ಅವಳು ಯಾವ್ದೋ ಒಂದ್ ಖುಷಿಯಲ್ಲಿ ಹೇಳ್ಬಿಟ್ಲು. ನನ್ ಕಷ್ಟ ಯಾರಿಗ್ ಗೊತ್ತು, ನನಗ್ ತಾನೇ ಗೊತ್ತು. ಇರ್ಲಿ, ಅದೇನ್ ಕಷ್ಟ ಬರುತ್ತೋ ಅನ್ಭವಿಸ್ಲೇಬೇಕು. ಮೀನಾ, ಅತ್ತೆ, ಮೀನಾ, ಅಚ್ಚು ಹೇಳೋದಲ್ಲ ನಿಜಾನಾ? ಇಲ್ಲಿ ನೋಡಮ್ಮ, ಅಲ್ಲೆಲ್ಲಿ ನೋಡ್ತಾ ಇದೀಯಾ? ಹೌದತ್ತೆ, ನನ್ಗೆ ನಿಮ್ಮನ್ನ ಅಮ್ಮ ಅಂತ ಕರಿಬೇಕಂತ ಆಸೆ ಆಗ್ತಾ ಇದೆ. ಕರಿಬೋದಲ್ಲ? ನೀವೇ ಏನು ಬೇಜಾರಿಲ್ಲ ಅಲ್ಲ? ಅಯ್ಯೋ ನನ್ ಕಂದ, ಯಾಕೋ ಮೀನಾ ನನ್ನ ಹತ್ರ ಅದೆಲ್ಲ ಕೇಳ್ಬೇಕಾ? ನಿನಗೆ ಇಷ್ಟ ಆಯ್ತು ಅಂದ್ರೆ ಅಮ್ಮ ಅಂತಾನೆ ಕರಿಬೋದಲ್ಲನೋ? ಹ್ಮ್, ಇನ್ಮೇಲೆ ನನಗೆ ಎರಡ್ ಮಕ್ಳಲ್ಲ, ಮೂರ್ ಮಕ್ಳು ಆಯ್ತಾ? ನೀನು ನನ್ ಮಗಳೇ. ಹ್ಮ್.
ಅಚ್ಚು, ಎಷ್ಟ್ ಪಾಪ ಅಲ್ಲ ಮೀನಾ.
ಹೌದಕ್ಕ,
ನನ್ಗೆ ಅವಳನ್ನ ನೋಡಿ ತುಂಬಾ ಅಳು ಬರ್ತಾ ಇದೆ ಕಣೆ.
ನನ್ಗೂ ಬರ್ತಾ ಇದೆ, ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ ಕಣೆ ಅಳು.
ಯಾಕೆ?
ಅಮ್ಮ ಸಾರಲ್ಲಿ ಖಾರದ ಪುಡಿ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಕಣೆ, ಅದಕ್ಕೆ ನಾಲ್ಗೆಲ್ಲ ಉರಿತಾ ಇದೆ. ಕಣ್ಣಲ್ಲಿ ನೋಡು ಹೆಂಗ್ ನೀರ್ ಬರ್ತಾ ಇದೆ ಅಂತ.
ಥೂ ಅಚ್ಚು, ಎಲ್ಲ ಇಲ್ಲಿ ಫೀಲ್ ಮಾಡ್ಕೊಂಡು ಅಳ್ತಾ ಇದ್ದಾರೆ, ನೀನು ತಿನ್ನೋದ್ರ ಬಗ್ಗೆ ನೆನ್ಸ್ಕೊಂಡು ಅಳ್ತಾ ಇದೀಯಾ? ಶೀ.
ಆ ಡುಮ್ಮಿ, ನನ್ಗೆ ಕಣೆ ನಾಲ್ಗೆ ಉರಿತಾ ಇರೋದು, ನಿನಗೂ ಈ ತರ ಉರಿತು ಅಂದ್ರೆ ಹೆಂಗ್ ಅಳ್ತಿ ಅಂತ ಗೊತ್ತಾಗತ್ತಾಗ ಬಂದ್ಬಿಟ್ಲಂಗೆ.
ಥೂ, ನಿನ್ನ ಹತ್ರ ಬಂದು ಮಾತಾಡ್ತಾ ಇದ್ದೀನಲ್ಲ, ಶೀ.
ಹಿಂಗೆ ಹೋದ್ರೆ ಏನ್ ಕತೆ ಮುಂದೆ? ಹ್ಮ್, ಅಮ್ಮ ಬರ್ತೀನಂತ ಹೇಳಿದಾರಲ್ಲ, ಆಮೇಲೆ ಮಾಡ್ತೀನಿ ಇವರಿಗೆ. ಮೀನಾ, ಊಟ ಮಾಡಮ್ಮ. ಹ್ಮ್, ಆಯ್ತಮ್ಮ. ಆಯ್ತು ಕಣಪ್ಪ ಮೀನಾ, ಅಳ್ಬೇಡನೋ, ಊಟ ಮಾಡು ಆಯ್ತಾ? ಹ್ಮ್, ಆಯ್ತಮ್ಮ.
ನನ್ ಮಗಳಿಗೆ ತಾಯಿ ಸ್ಥಾನಕ್ಕೆ ಅಕ್ಕ ಸಿಕ್ಬಿಟ್ಲು. ಇನ್ನೇನು ಚಿಂತೆ ಇಲ್ಲ ನನಗೆ. ನನ್ ಮಗಳು ಚೆನ್ನಾಗಿ ಬೆಳಿತಾಳೆ, ಯಾವ ಕಷ್ಟನೂ ಅವಳಿಗಿನ್ನ ಬರಲ್ಲ.
ದೀಪು, ಮೀನಾ ನನ್ನೊಟ್ಟಿಗೆನೇ ಇರ್ಲಿ ಕಣಪ್ಪ, ನಾನೇ ಅವಳನ್ನ ಸಾಕ್ತೀನಿ.
ಆ ಅಕ್ಕ, ಇಲ್ಲ ಬೇಡ ಅಕ್ಕ.
ಇರ್ಲಿ ಕಣಪ್ಪ ದೀಪು. ದುರ್ಗಾ, ಅಕ್ಕಿ, ನೀನ್ ಏನ್ ಹೇಳ್ತೀಯಮ್ಮ? ಮೀನನ್ನ ನಾನೇ ಸಾಕೊಳ್ಳ?
ನನಗೆ ಗೊತ್ತಿಲ್ಲ ಅದಕ್ಕೆ, ಅವ್ರ ಹತ್ರನೇ ಕೇಳಿ. ಆ, ಇಲ್ಲ, ಮೀನಾ ನಮ್ಮ ಹತ್ರನೇ ಇರ್ಲಿ, ನಾನ್ ನೋಡ್ಕೊಳ್ತೀನಿ ಅದಕ್ಕೆ ಅವಳನ್ನ ಚೆನ್ನಾಗಿ. ದೀಪು, ನೀನೇನ್ ಹೇಳ್ತೀಯಪ್ಪ?
ಅಕ್ಕ ಬೇಡ ಅಕ್ಕ, ಈಗಷ್ಟೇ ನಾನು ನಿಮ್ಮನ್ನ ನೋಡಿದೀನಿ, ಅಷ್ಟು ಬೇಗ ನಾನು ನಿಮಗೆ ಭಾರ ಕೊಡಕ್ಕೆ ಇಷ್ಟಪಡಲ್ಲ.
ಏನ್ ಭಾರ ಇದೆ ದೀಪು? ನನ್ಗೆಲ್ಲ ಏನು ಭಾರ ಇಲ್ಲ ಕಣಪ್ಪ.
ಅಯ್ಯೋ ಇಲ್ಲ ಅಕ್ಕ, ಬೇಡ.
ಹ್ಮ್ ಸರಿ ಕಣಪ್ಪ. ಮೀನಾ, ನಿನಗೇನ್ ಬೇಕೋ ಕೇಳು, ನಾನು ಕೊಡಿಸ್ತೀನಿ ಆಯ್ತಾ? ನಿನಗೆ ಯಾವಾಗ ಇಲ್ಲಿ ಬರ್ಬೇಕಂತ ಅನ್ಸಿದ್ರೇನು ಬಂದ್ಬಿಡು. ಹ್ಮ್ ಆಯ್ತಮ್ಮ.
ಮೀನಾ,
ಅಪ್ಪ.
ಮೀನಾ ಬೇಗ ಊಟ ಮಾಡಮ್ಮ, ಮನೆಗೆ ಹೋಗೋಣ, ಓದಕ್ಕಿದೆ ಅಂತ ಹೇಳ್ದಲ್ಲ.
ಹೌದಪ್ಪ.
ಹ್ಮ್.
ಲೇ ಅಮ್ಮ, ಬೇಗ ಬಾರೆ, ಅರ್ಜೆಂಟ್ ಆಗ್ತಿದೆ, ತುಂಬಾ ತಿನ್ಬಿಟ್ಟೆ, ತುಂಬಾ ಅರ್ಜೆಂಟ್ ಆಗ್ತಿದೆ ಕಣೆ, ಎಲ್ಲಿ ಟಾಯ್ಲೆಟ್ ಅಂತ ಗೊತ್ತಾಗ್ತಾ ಇಲ್ಲ. ಅಯ್ಯೋ ನಡಿ ಬುಜ್ಜು, ಅಲ್ಲೇ ಇದೆ, ಬೇಗ ಬಾರೆ ಅಮ್ಮ. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.